ತಾಯಿ ನಮ್ಮವ್ವ, ನನ್ನೊಂದು ದೊಡ್ಡ ಸಮಸ್ಯೆ ಐತ್ ಕಣವ, ಬಗೆಹರಿತಾನೆ ಇಲ್ಲ. ಅಲ್ಲ ಕಣವ, ನಮ್ಮಪ್ಪ ಊರವ್ರಿಗೆಲ್ಲ ಮಾಡ್ತಿದ್ದಾನೆ ಮದುವೆ, ನಂಗೆ ಮಾಡ್ತಿಲ್ವಲ್ಲ, ಅದೇ ನನ್ನ ಸಮಸ್ಯೆ. ಇವತ್ತೇನಾರ ಅಲ್ಲಿ ಅದು ಇದಾಲಿ ಇದು ಅದಾಲಿ, ನಮ್ಮ ಅಪ್ಪನ ತಗೋಗಿ ಏನಾರು ಒಪ್ಪಿಸ್ಲೇಬೇಕು ನಾನು ಮದುವೆಗೆ. ಥೋ, ನಮ್ಮ ಅಪ್ಪ ಎಲ್ಲಿದ್ದಾನ ಕೇಳ ಗೊತ್ತಿಲ್ಲ ಕಣಪ್ಪ. ಇಲ್ಲ ಪಂಚಾಯತಿ ಕಟ್ಟತ್ತಂದ್ರೆ ಅಲ್ಲೇ ಕುಂತಿರ್ಬೋದೇನಪ್ಪ. ಥೋ ಮನೆ ಮದುವೆ ಹೇಳೋಣ ಅಂತ ಹೊಂಟಿದ್ದೆ, ಅಲ್ಲೇ ಎಲ್ಲೋ ಸಾಯ್ತಿರ್ತಾನೆ. ಸರಿ ನೋಡೋಣ, ಅಲ್ಲೇ ಇರ್ತಾನೆ.
ಮಂಜಣ್ಣ, ನೀವು ಪಂಚಾಯತ್ಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಿಂಗ್ ನಿದ್ದೆ ಹೊಡಿತಾ ಇದ್ದಾನಲ್ಲ ಇವನು. ಇವನು ಏನ್ ಪಂಚಾಯತ್ಗೆ ಅಳ್ಳಾಡಿಸ್ತಾನೆ ಇವನು?
ಆಯ್ ರಾಜಣ್ಣ, ಏನೇ ಅದು ನನ್ನ ಬಗ್ಗೆ ಹೊಗಳ್ತಾ ಇದ್ದೀರಲ್ಲ ಯೋ.
ರಾಜಣ್ಣ, ನಿದ್ದೆ ಮಾಡ್ಕೊಂಡೆ ಏನ್ ತೀರ್ಪು ಕೊಡ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೋದು.
ನಮಗ ಎಲ್ಲಿ ಹೋಗಣ ನಮ್ಮ ಅಪ್ಪ ಯಾವನ ಅಲ್ಲಿ ಹಳ್ಳಿ ಮರ್ತ ಕುಂತಾನ, ಯಾವ ಆಂಟಿ ನೋಡ್ಕೊಂಡ್ ಕುಂತ ಜಲ್ ಸುರ್ಸ್ಕೊಂಡ್ ಕುಂತಾನಲ್ಲ ಅವನು ಮಾಡ್ತಾನ ಹೋಗ.
ಅಯ್ಯೋ, ಜೋಬಾಗೆಲ್ಲ ದುಡ್ಡು ಇಕ್ಕೊಂಡಿದ್ನಲ್ಲ, ದುಡ್ಡೇನು ಇದಾವೋ ಯಾವನಪ್ಪ ಹಾಕೊಂಡು ಹೋದ್ನ ಗೊತ್ತಿಲ್ಲ.
ಅಪ್ಪಯ್ಯ ಇದಾಳು, ಇಲ್ಲ ಶಿವಪಾದ ಸೇರಿಸ್ತೀನಿ ನಿನ್ನ.
ಯಾವ್ದೋ ಇದು ಕತ್ತಿಕ್ ಹೋಗುತ್ತಲ್ಲ ಇದು, ನಮ್ಮನೆ ಹೆಸ್ರು ಕತ್ತಿರ್ಬೋದಾ? ಅದಾದ್ ನಿದ್ದೆ.
ಇದಾಳ ಅಪ್ಪಯ್ಯ.
ಅಪ್ಪ, ಯಾರೋ ಏನೋ ಎತ್ತಾಕಿರ್ಕಣಪ್ಪ.
ಏನಾಗೈತಲ್ಲ ನಿಂಗೆ? ನಮ್ಮೂರ ಪಂಚಾಯತ್ಗೆ ಹೇಳೋರು ಇವ್ರು ಒಬ್ರೇ ಇರೋದು, ಅವ್ರನ್ನ ನೀಗ್ಬೇಕು ಅಂತ ಮಾಡ್ಕೊಂಡಿಯೋ.
ಲೇ, ಏನಾಯ್ತು ನಿನಗೆ ದೊಡ್ಡರೋಗು? ಯಾಕೆ ತಲೆ ಮೇಲೆ ಹಸ್ಬಿಡ್ತೀನಿ, ಯಾಕೆ ನನಗೆ ಎಸ್ತಿದ್ದೀರು? ಏನಾಯ್ತು ನಿನಗೆ?
ಏ ರಾಜಣ್ಣ, ಇವತ್ತು ಅವ್ರ ಅಪ್ಪ ಮೇಲೆ ಎತ್ತಾಕ್ಯಾನೆ, ನಾಳೆಗೆ ನಮ್ಮ ಮೇಲೆ ಎತ್ತಾಕ್ತಾನೆ ಅಂದ್ರೆ ಏನ್ ಗ್ಯಾರಂಟಿ? ನಾ ಮಾತ್ರ ಇಲ್ಲಿರಲ್ಲಪ್ಪ, ನೀವ್ ಹೆಂಗಾರ ಮಾಡ್ಕೊಳ್ರಿ, ನಾ ಇರಲ್ಲ ಕಣಪ್ಪ.
ಏ ಬಾರಪ್ಪ ಬಾ, ಇಲ್ಲಿ ಬಾರಪ್ಪ, ಏನ ಮಾಡಿರಾಗತ್ತೆ.
ನಾವು.
ಅಪ್ಪ ನನ್ ಮದ್ವೆ ಮಾಡ್ತಿಲ್ವಪ್ಪ?
ಅಯ್ಯೋ, ಏನಾಯ್ತು ನಿನಗೆ?
ಅಪ್ಪ ನಮ್ ಮದ್ವೆ ಮಾಡಪ್ಪ.
ಏ
ಅಪ್ಪ ನನ್ ಮದ್ವೆ ಮಾಡಪ್ಪ.
ಲೇ, ನಿನಗೆ ಯಾಕೋ ಈಗ್ಲೇ ಮದುವೆ? ನಿನಗೆ 18 ವರ್ಷ ತುಂಬಿಲ್ಲ, ಮೋಟ್ಗುದ್ಲಿ ನನ್ನ ಮಗಳೇ. ನಿನಗೆ ಯಾಕೆ ಮದುವೆ? ಹಾಳಾಗ್ ಹೋಗು, ಸೊಂಟ ಕಳೆದ್ಬಿಟ್ಟಲ್ಲ ನಂದು.
ಅಪ್ಪ ಮದ್ವೆ ಮಾಡಪ್ಪ ನಂದ.
ಅಯ್ಯೋ ನೋಡ್ ರಾಜಪ್ಪ ಈ ಹುಡುಗನ್ನ, ಹೋಗ ಹಾಳಾಗಿ.
ಏಯ್ ಏನ್ರ ನಿಮ್ಮ ರಾಮಾಯಣ? ಯಾವಾಗ್ಲೂ ಹಿಂಗ್ ಕಿತ್ತಾಡ್ತಾ ಇರ್ತೀರಲ್ಲ, ನಿಮ್ ಒಂದು ಪಂಚಾಯತ್ಗೆ ನಾವು ಮಾಡ್ತೀವಿ, ಸ್ವಲ್ಪ ಅಮಿಕೊಂಡ್ ಸುಮ್ಕಿರ್ರಿ. ಏಯ್ ಸರ್ಕ, ನಾನ್ ಮಾಡ್ತೀನಿ ಪಂಚಾಯತ್ಗೆ, ಸರ್ಕ ಅಂತ. ಲೇ, ನಿನ್ಗೆ ಎಷ್ಟಲ ವಯಸ್ಸೀಗ?
18 ತುಂಬಿ 17ಕ್ಕೆ ಬಿದ್ದೈತಿ.
ಈಗ್ಲೇ ಯಾಕ್ ಬೇಕಾಯ್ತು ನಿನಗೆ ಮದ್ವೆ?
ಹೇಳ್ ರಾಜಪ್ಪ, ನೀನ್ ಹೇಳು.
ಆ ಏನಕ್ಲ ಬೇಕು ಈಗ್ಲೇ ಮದ್ವೆ ನಿನಗೆ? 25 ಆಗ್ಲಿ ತಡಿಲ್ಲ.
ಕೆಂಪಣ್ಣವ್ರ ಮಾದೇಶ ಮದ್ವೆ ಆಗಿ ಹನಿಮೂನಿಗೆ ಹೋಯನ ಅವನು.
ಹೋದ್ರು ಅಂತ ಬಿಡ್ಲಾ?
ನಾ ಅವ್ರನ್ನೆಲ್ಲ ನೋಡಿ ಹೆಂಗ್ ಸುಮ್ನಿರ್ಲಿ?
ಏನ್ ಸುಮ್ಕಿರಕ್ ಆಗಲ್ಲ ನಿನ್ ಕೈಲಿ?
ಆಗಲ್ಲ,
ಹೆಂಗ್ ಆಗಲ್ಲ ಅಂತ ಹೇಳ್ತೀಯ?
ನಮ್ ಮದ್ವೆ ಆಲೇಬೇಕು.
ಹೆಂಗ್ ಆಗ್ತೀಯ ನಾವು ನೋಡ್ತೀವಿ.
ಮಾಡ್ಲಿಲ್ಲ ಅಂದ್ರೆ ನಾನು ಇರಲ್ಲ. ಯಾವ್ದಾರ ನೀರು ಇಲ್ದಿದ್ ಬಾಯಿಗೆ ಹೋಗಿ ಸಾಯ್ತೀನಿ, ಇಲ್ಲ ಅಂದ್ರೆ ತುಂಬೆ ಗಿಡಕ್ಕೆ ಮೇಳ ಹಾಕೊಂಡು ಸಾಯ್ತೀನಿ ನಾನು.
ಲೇ ಸಾಯ್ ಹೋಗಲ್ಲ.
ಹೋಗ್ತೀನಿ.
ಏ ಮಂಜಣ್ಣ ಬಾ, ಈ ಹುಡುಗ್ಗೆ ಏನಾರ ಒಂದ್ ಹೆಣ್ಣು ನೋಡತ್ತಾಗ ಮದುವೆ ಮಾಡೋಣ, ಇಲ್ಲ ಅಂದ್ರೆ ಊರ್ ಜನ ಎಲ್ಲ ಆಡ್ಕೊಂಡು ನಮ್ಮನ್ನ ಚೇ ಅಂತಾರೆ.
ನಡಿಯಪ್ಪ, ಎಲ್ಲಾರ ನೋಡಿ ಮದುವೆ ಮಾಡಿರ ಆತು.
ಬಾ ಹೋಗೋಣ, ಏನಾರ ಒಂದ್ ಕತೆ ಮಾಡಣ ಬಾ ಇಲ್ಲಿ.
ಹಾ ನಡಿ ನಡಿ ನಡಿ.
ಥೋ, ನಮ್ಮ ಅಪ್ಪನಿದ್ರೆ ನಾಟಕ ಆಡೋಣ ಅಂದ್ರೆ ನಮ್ಮ ಅಪ್ಪನೇ ಬರ್ಲಿಲ್ವಲ್ಲ. ಬರ್ತಾ ಇಲ್ಲ, ನೋಡೋಣ ನೋಡೋಣ ನೋಡೋಣ. ಬಂದ ಬಂದ ಬಂದ. ಅಪ್ಪ
ಎಲ್ಲ ಮಗನೇ,
ನೋಡು ನೋಡು, ನಾನು ಯಾಕೆ ಅಂತೀನಿ,
ಲೇ ಮಗನೇ, ಏನೋ ಮಾಡ್ತಿದ್ಯಾ?
ಮ್ಯಾಚ್ ಹಾಕಿ ಅಂತೀನಿ, ಮದ್ವೆ ಮಾಡ್ಲಿಲ್ಲ ಅಂದ್ರೆ ಮ್ಯಾಚ್ ಹಾಕಿ ಅಂತೀನಿ.
ಬಡ್ಡಿ ಮಗನೇ, ನನಗೆ ನಾಟಕ ಆಡ್ತೀಯ? ನೀನ್ ನೇತಾಕ್ಯನ್ ಸತ್ರು ಮಾಡಲ್ಲ, ಪಾಲಿಡಾಲ್ ಕುಡಿದ್ರು ಮಾಡಲ್ಲ, ಹಾಳಾಗೋಗು.
ಅಪ್ಪ ನಿಮ್ ಮದ್ವೆ ಮಾಡೋದ ತಾನೆ, ಮೂಲೆ ಮೂಲೆ ಮಲ್ಲಿನ ಎತ್ತಾಕೊಂಡು ಹೋಯ್ತೀನಿ.
ಲೇ ಡೋಲಾ, ನೀನ್ ಹೋಗು. ನೀನ್ ಮೂಲೆ ಮನೆ ಮಲ್ಲಲ್ಲ, ಅವ್ರ ಮನೆ ಬೀದಿಲಿರೋ ಒಂದ್ ನಾಯಿ ನಿನ್ ಜೊತೆ ಬರಲ್ಲ, ಹಾಳಾಗೋಗು ಬಡ್ಡಿ ಮಗನೇ.
ಹಲೋ, ಓಡೋಗ್ಬೇಕಾ? ಓಡೋಗಕ್ಕೆಲ್ಲ ಆಗಲ್ಲಪ್ಪ, ಕಾರ್ ತಗೊಂಬ ಹೋಗೋಣ.
ಬಾರೇ ಹೋಗೋಣ, ಸಿನಿಮಾ ನೋಡೋಣ.
ಈಗ ಆಗದ್ ಆಗೋಗ್ಬಿಟ್ಟೈತೆ.
ಆಗದಾಗೋಯ್ತೆ. ಈಗ ನೋಡಿ, ಈಗ ಅವನು ಈಗ ಹುಡುಗಿ ಕರ್ಕೊಂಬಂದ್ಬಿಟ್ಟಾನೆ.
ಈಗ ಕರ್ಕೊಂಬಂದ್ಬಿಟ್ಟಾನೆ,
ಈಗ ಮಾಡ್ಬಿಡು ಸುಮ್ಮನೆ ಮದುವೆಯ.
ನಾ ಮಾಡಲ್ಲ,
ಇಲ್ಲ ನೀ ಮಾಡಿರುಯ ಸುಮ್ಮನೆ ಯಾಕೆ ದುಡ್ಕಕ್ ಹೋಗ್ತೀಯ?
ಮರ್ಯಾದೆ ಕಳ್ಕೊಬೇಡ.
ಇಲ್ಲ ಅಂದ್ರೆ ಅವನು ಅವಳನ್ನೇ ಕರ್ಕೊಂಡು ಎಲ್ಲಾರು ಹೊರಟು ಬಿಡ್ತಾನೆ, ಹೋಗಾನೆ ಅವನು.
ಹೋಗಾನೆ ಅವನು.
ಹಾಳಾಗೋಗ್ಲಿ. ಲೇ ಡೋಲಾ, ಇದೇ ನಿನ್ ಕೊನೆ ಆಸೆನೇನಾ, ಕೊನೆ ನಿರ್ಧಾರನೇನಾ? ನನ್ನ ಆಸ್ತಿ ಪಾಸ್ತಿಗೆ ಏನು ಬಿಡ್ಗಾಸು ಕೊಡಲ್ಲ, ಮೂಲೆ ಮನೆ ಮಲ್ಲಿನೇ ಕರ್ಕೊಂಡು ಹಾಳಾಗೋಗು ಬಡ್ಡಿ ಮಗನೇ. ನಿನಗ್ ಬಾ ಆಮೇಲೆ ಐತೆ ಮನೆಗೆ.
ಆಸ್ತಿ ಪಾಸ್ತಿ ಯಾವನೇ ಬೇಕು, ನಮ್ಮ ಮಲ್ಲಿನೇ ಆಸ್ತಿ.
ಈ ಬಡ್ಡಿ ಮಗನ್ಗೆ ಏನ್ ಮಾಡಿರ್ಬೇಕಿಲ್ವಲ್ಲ, ಇವನ್ಗೈತೆ ಮಾಡ್ತೀನಿ ಅವನಿಗೆ. ಹಾಳಾಗೋಗ್ಲಿ, ಬತ್ತಾನ ಮತ್ತೆ ಮದುವೆ ಮಾಡ್ಸಂತವ.
ಅಪ್ಪ ನಾನು ಹನಿಮೂನಿಗೆ ಹೋಗ್ಬತ್ತೀನಿ, ನೀನು ಕಾಶಿಗೆ ಹೋಗ್ಬಾ.
ಎಲ್ಲಾರ ಹಾಳಾಗೋಗು.
ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಕನ್ನಡ ಯೂಟ್ಯೂಬ್ ಚಾನಲ್ ಇದೆ, ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.